ದಲಿತರ ಈ ಕುಂದುಕೊರತೆಯ ಸಭೆ ಪ್ರತಿ ತಿಂಗಳು ನಡೀತದೆ.
ಕುಂದುಕೊರತೆ ಸಭೆ. ಓಕೆ. ಪ್ರತಿ ತಿಂಗಳಾಗುತ್ತೆ ಸರ್ ಅದು?
ಪ್ರತಿ ತಿಂಗಳು taluk ಕಚೇರಿಯಲ್ಲಿ, ಪೊಲೀಸ್ ನಿಲ್ದಾಣಗಳಲ್ಲಿ ಅವರೆಲ್ಲ ಎಲ್ಲರೂ ಇದ್ದು, ತಹಶೀಲ್ದಾರಿಂದ ಹಿಡಿದು ಪೊಲೀಸ್ನವರೆಲ್ಲ ಇದ್ದು ಆಗುವಂಥದ್ದು ಪ್ರತಿ ಸರ್ತಿ ನಡೀತದೆ.
Okay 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 okay
ಪ್ರತಿ ಸರ್ತಿ ಕೂಡ ನಮ್ಮಲ್ಲಿ ದಲಿತ ಮುಖಂಡರುಗಳು, ದಲಿತ ಸಂಘರ್ಷ ಸಮಿತಿಯ ಮುಖಂಡರುಗಳು ತುಂಬ ಜನ ಇದ್ದಾರೆ.
okay
ಅವರು ಕೆಲವು ವಿಚಾರಗಳ ಬಗ್ಗೆ ಭಾಳ ಗಟ್ಟಿ ಸ್ವರದಲ್ಲಿ ಮಾತಾಡ್ತಾರೆ.
ಮಾತಾಡ್ತಾರೆ.
ಆದರೆ ಪ್ರತಿ ಬಾರಿ ಕೂಡ ಅವರು ಮಾತಾಡಬೇಕಾದ ಸಬ್ಜೆಕ್ಟು ಪ್ರತಿ ಬಾರಿ ಬರ್ತದೆ, ಅದೇ ವಿಚಾರ ಮಾತಾಡಬೇಕಾದಂಥ ಸಂದರ್ಭ ಬರ್ತದೆ.
ಬರುತ್ತೆ. ಅಂಬೇಡ್ಕರ್ ಭವನ.
ಅಂಬೇಡ್ಕರ್ ಭವನದ ವಿಚಾರ ಆಗಿರ್ಬೋದು, ಆಮೇಲೆ
ಹೌದು. ಈ ಸತಿ ಒಂದು ಹೊಸ ವಿಷಯ ಇತ್ತಂತ ಸರ್, ಮೀಸಲಾತಿ ಹೋಗಬೇಕು ಅಂತ ಬೇಡ ಬಂದದ್ದು.
ಅದು ನಡುವಿನಲ್ಲಿ ಫ್ಲೋಲ್ಲಿ ಬಂದಂಥ ವಿಚಾರ.
Okay okay
ಆಮೇಲೆ ನಿಮ್ಮ ಈಗ ಈ DC ಮನ್ನಾ ಭೂಮಿ ಅಂದರೆ ದಲಿತರಿಗೆ ಮೀಸಲಿಟ್ಟಂಥ ಭೂಮಿಯಲ್ಲಿ ಯಾರು ಬೇರೆ ಸವರ್ಣೀಯರಿದ್ದರೆ ಅವರನ್ನು ತೆರವುಗೊಳಿಸಿ ಮಾಡಬೇಕು ಅನ್ನೋಂಥದ್ದು, ಇಂಥ ವಿಚಾರಗಳು ಪ್ರತಿ ಸರ್ತಿ ಕೂಡ ಬರ್ತಾ ಇದೆ.
okay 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 okay
ಆದರೆ ಯಾವುದೇ ಫಲ ಕಾಣ್ತಾ ಇಲ್ಲ.
okay
ಇದರ ಪರಿಣಾಮ ಇಲ್ಲ, ಪ್ರತಿ ಬಾರಿ ಬರುವಂಥದ್ದು ಹೋಗುವಂಥದ್ದು. ನೋಡಿ, ಅಲ್ಲಿ ಈಗ ಅಲ್ಲಿ ನಾವು ಸ್ಕ್ರೀನಲ್ಲಿ ಕಾಣ್ತಾ ಇದೆ, ಆನಂದ ಬಳ್ಳಾರಿ ಅವರು ಮಾತಾಡ್ತಿದ್ದಾರೆ.
ಮೀಟಿಗೆ ಮಾತ್ರ ಸೀಮಿತ. ಹೌದು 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 ಹೌದು. ಪ್ರತಿ ಸಲ ನಾವು ಹೆಡ್ಲೈನ್ ಹಾಕೋದೇ ಬಂತು ಸರ್ ಅಂಬೇಡ್ಕರ್ ಭವನದ ಬಗ್ಗೆ.
ಪ್ರತಿ ಬಾರಿ ಕೂಡ ಅಂಬೇಡ್ಕರ್ ಭವನದ ವಿಚಾರ ಬರ್ತದೆ, ಪ್ರತಿ ಬಾರಿ ಕೂಡ DC ಮನ್ನಾ ಭೂಮಿಯ ವಿಚಾರ ಬರ್ತದೆ.
ಹೌದು, ಬರ್ತದೆ. ಹೌದು
ಹಾಗಾದರೆ ಈ ವಿಚಾರಗಳು ಚರ್ಚೆ ಎಷ್ಟು ಆದರೂ ಕೂಡ ಯಾಕೆ ಇದು ಒಂದು ಪರಿಹಾರ ಕೊಂಡುಕೊಳ್ಳಿಕ್ಕೆ ಆಗ್ತಾ ಇಲ್ಲ?
ಹೌದು
ಇದು ಬಹಳ ಮುಖ್ಯ ವಿಚಾರ.
ಹೌದು ಹೌದು. ಓಕೆ ಓಕೆ ಸರ್, ನೀವು ಹೇಳ್ತಾ ಇದ್ರಿ ಪ್ರತಿ ಸಲ ನಮ್ಮ ಈ ಸಭೆಗಳಲ್ಲಿ ಧ್ವನಿ ಎತ್ತಾರೆ ಮುಖಂಡರು ಅಂತ.
ಅದಕ್ಕೆ ನಾವು
ಅದೇ ರೀತಿ ನಂದಲಾಲ್ ಸಂಕೇಶ್ ಸರ್ ನಮ್ಮ ಲೈನಲ್ಲಿ ಇದ್ದಾರೆ, ಮಾತಾಡಿಸ್ತೇನೆ. ಹಲೋ ಸರ್, ನಮಸ್ತೆ.
ಸರ್ ನಮಸ್ಕಾರ.
ಹಾಂ ಸರ್.
ನಮಸ್ತೆ ನಂದರಾಜಣ್ಣ.
ನಮಸ್ಕಾರ ಪಳ್ಳಿ.
ಈಗ ಈ ಸರ್ತಿ ನಾವೊಂದು ವಿಚಾರ ಒಂದು ಚರ್ಚೆಗೆ ಒಂದು ಇಟ್ಟುಕೊಳ್ಳುವಂಥ, ಯಾಕೆಂದರೆ ನೀವು ಪ್ರತಿ ಬಾರಿ ಕೂಡ ಈ ಕುಂದುಕೊರತೆ ಸಭೆಯಲ್ಲಿ ನೀವು ಧ್ವನಿ ಎತ್ತೀರಿ, ಬೇರೆ ಬೇರೆ ವಿಚಾರದ ಬಗ್ಗೆ ಧ್ವನಿ ಎತ್ತೀರಿ.
ಹಾ ಹಾ ಗೊತ್ತಾಯ್ತು. ಹಾ ಹೌದು ಹೌದು
ಆದರೆ ಬಹುತೇಕ ವಿಚಾರಗಳು ಪ್ರತಿ ಸಭೆಯಲ್ಲಿ ಚರ್ಚೆ ಆಗ್ತದೆ.
ಹೌದು ಹೌದು
ಅಂದರೆ ಅದು ಪರಿಹಾರ ಆಗಿರುವುದಿಲ್ಲ ಅಥವಾ ಬೇಡಿಕೆ ಈಡೇರುವುದಿಲ್ಲ ಅಂತ ಅರ್ಥ. ಈಗ ಅಂಬೇಡ್ಕರ್ ಭವನ ವಿಚಾರ ಆಗಿರ್ಬೋದು, DC ಮನ್ನಾ ಭೂಮಿಯ ವಿಚಾರ ಆಗಿರ್ಬೋದು.
ಹೌದು. ಅಂದ್ರೆ ನಾವು ಧ್ವನಿ ಎತ್ತಿದಕ್ಕೆ ಅವರು ಪಾಲನಾ ವರದಿಯಲ್ಲಿ ಕೆಲವು ಏನ್ ಮಾಡ್ತಾರೆ ಅಂದ್ರೆ ಬರೀ ಹಾರಿಕೆ ಉತ್ತರ ಕೊಡ್ತಾರೆ ಅವರು ವರದಿಯಲ್ಲಿ ಕೂಡ.
ಹಾಂ, ಅಲ್ಲ, ನಿಜವಾಗಿ ಪಾಲನಾ ವರದಿಯಲ್ಲಿ ಏನು ಅಲ್ಲಿ ಪ್ರೋಗ್ರೆಸ್ ಆಯಿತು, ಏನು ಮಾಡಿದ್ರು ಅದನ್ನು ಕೊಡಬೇಕಲ್ಲ.
ಹಾ ಹೌದು, ಮಾಡಿದ್ದಾರೆ, ಇದು ಮಾಡಿದ್ದಾರೆ, ಕೊಡುದುಂಟಲ್ಲ.
ಈಗ ಆಗಲಿಲ್ಲ ಅಂತ ಹೇಳುವಂಥ ಒಂದು ಉತ್ತರ ಕೊಡುವಂಥದ್ದ, ಅಥವಾ ನಿಜವಾಗಿ ಮಾಡಿದ್ದನ್ನು ಇಂಥದ್ದು ಮಾಡಿದ್ದೇವೆ ಅಂತ ಹೇಳುವಂಥದ್ದ?
ಹೌದು ಹೌದು. ನೋಡಿ, ಈಗ ಗುಳಿಗ ಕಾಣ ಅಂತ ಅಲ್ಲಿ ಜಾಗ ಉಂಟು, ಕಲ್ಮಗರ್ ಇದ್ದು ಜಾಗ, ಅದು ನಿಜವಾಗಿ ಉಂಟಲ್ಲ, ಅದು ಫಾರೆಸ್ಟ್ ಅಂತ ಅವರ ಲೆಕ್ಕದಲ್ಲಿ.
ಹೌದು. ಹ್ಞೂ
ಹಾಗಿದ್ರೆ ನನ್ನ ಲೆಕ್ಕದಲ್ಲಿ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ರೆಕಾರ್ಡ್ ಆಗುದಿಲ್ಲ.
ಹ್ಞೂ
ಸುಬ್ರಹ್ಮಣ್ಯ ದೇವಸ್ಥಾನದ ಇಡೀ ಅಲ್ಲಿ ಎಲ್ಲಿ ಏನಿಲ್ಲ, ಅಲ್ಲಿ ಎಲ್ಲ ಟೂರಿಸ್ಟ್ ಲಾಡ್ಜ್ ಕಟ್ಟಿದ್ದಾರೆ, ಎಲ್ಲದು ಕಾದಿಟ್ಟ ರಿಸರ್ವ್ ಫಾರೆಸ್ಟ್ ಅಂತಲೇ ರೆಕಾರ್ಡ್ ನಲ್ಲಿ ಇರುದು, ಗೊತ್ತಾಯ್ತಾ?
ಹ್ಞೂ ಹ್ಞೂ
ಅದೇ ರೀತಿ ಆದ್ರೆ ಅಲ್ಲಿ ಆಗ್ತಾ ಉಂಟು. ಇದೇ ತರ ಈ ಬೇರೆ ನಮ್ಮವರಿಗೆ ಯಾಕೆ ಆಗುದಿಲ್ಲ ಅಂತೇಳಿ ನಿಮಗೆ.
ಹಾಂ, ಅಲ್ಲ, ಈಗ ಗುಳಿಕಾನಕ್ಕೆ ಬನ್ನಿ, ನಂದರಾಜಣ್ಣ, ಈಗ ಗುಳಿಕಾನದ ವಿಚಾರಕ್ಕೆ ಬನ್ನಿ.
ಹಲೋ, ಹಾ
ಈ ಗುಳಿಕಾನದಲ್ಲಿ ಒಂದು 10-11 ಕುಟುಂಬಗಳು
ಹಾ ಹಾ ಹಾ
ನಮ್ಮ ಈ ಮಡಿಕೇರಿ ಕಡೆಯಿಂದ ಇದಾಯ್ತಲ್ಲ, ನಮ್ಮ ಪ್ರಾಕೃತಿಕ ದುರಂತ ನಡೀತಲ್ಲ, ಆ ಸಂದರ್ಭದಲ್ಲಿ ಅದೇ ವರ್ಷ ಗುಳಿಕಾನದಲ್ಲಿ ಕೂಡ ಅಲ್ಲಿ ಭೂಮಿ ಬಿರುಕು ಬಿಟ್ಟು ಮನೆಗಳು ಅಪಾಯದ ಸ್ಥಿತಿಗೆ ಬಂತು.
ಹೌದು, ಹೌದು.
ಅಲ್ಲಿಯ ಮನೆಗಳಿಗೆ ಅದೇ ಕೊಲ್ಲಮೊಗ್ರ ಮತ್ತು ಕಲ್ಮಕಾರ ಗ್ರಾಮ ಸಂಧಿಸುವಂಥ ಪನ್ನೆ ಅಂತ ಜಾಗದಲ್ಲಿ ಅಲ್ಲಿ ಜಾಗ ಭೂಮಿ ಕೊಡ್ತೇವೆ ಅಂತ ಹೇಳಿದರು.
ಹೌದು.
ಇನ್ನು ಏನು ಅದಕ್ಕೆ ಏನು ಪ್ರೋಸೆಸ್ ಇಷ್ಟು ವರ್ಷ ಆಯಿತು, 4 ವರ್ಷ ಕಳೀತು.
ಹೌದು.
ಏನಿಲ್ಲ. ಪ್ರತಿ ಬಾರಿ ನೀವೆಲ್ಲ ಚರ್ಚೆ ಮಾಡ್ತೀರಿ, ಕಂದಾಯ ಇಲಾಖೆಯವರು ಅದು ಮಾಡ್ತೇವೆ ಇದು ಮಾಡ್ತೇವೆ ಅಂತ ಹೇಳ್ತಾರೆ, ಕಾಣೋದಿಲ್ಲ.
ನಾವು ಎಷ್ಟು ಫಾಲೋಅಪ್ ಮಾಡಿ ಇದು ರೆಕಾರ್ಡ್ ನಾವು ದಾಖಲೆ ಮಾಡೋದು ಯಾಕೆಂದ್ರೆ ನಮಗೆ ಪ್ರಶ್ನೆ ಮಾಡ್ಲಿಕ್ಕೆ ಬೇಕಾಗಿ ಮಾಡೋದು. ಯಾಕಂದ್ರೆ ಅವರು ಏನ್ ಮಾಡ್ತಾರೆ ಅಂದ್ರೆ ಈ ದಾಖಲೆ ಮಾಡದಿದ್ರೆ ಉಂಟಲ್ಲ ನಮಗೆ, ನಾವು ದಾಖಲೆ ಮಾಡದಿದ್ರೆ ಅವ್ರು ಮತ್ತೆ ಅದು ಹಾರಿಕೆ ಉತ್ತರ ಕೊಡ್ತಾರೆ. ಅದಕ್ಕೆ ದಾಖಲೆ ಇಟ್ಟು ಮಾತಾಡಿದ್ರೆ ಎಲ್ಲ ಸರಿ ಆಗ್ತದೆ. ಈಗ ಅಂಬೇಡ್ಕರ್ ಭವನದ ಎರಡನೇದು ಸೆಕೆಂಡ್ ಗೊತ್ತಾಯ್ತಲ್ಲ, ಅದು 2003ಕ್ಕೆ ಶಂಕುಸ್ಥಾಪನೆ ಅದು ಇದು ಎಷ್ಟು ವರ್ಷ ಆಯ್ತು ನಿಮಗೆ ಗೊತ್ತಾಯ್ತಲ್ಲ ಈಗ ಹಾ, 2003ಕ್ಕೆ.
ಅಲ್ವಾ?
ಆದ್ರೆ ಈಗ ಇವ್ರದ್ದು ಉತ್ತರ ಏನಂದ್ರೆ ಆ ಮೊದಲನೇ MLA ಅದನ್ನು ಪ್ಲಾನಿಂಗ್ ಚೇಂಜ್ ಮಾಡಿದ್ದಾರೆ ಅಂತ.
ಹೌದು.
1.5 ಕೋಟಿ 3.5 ಕೋಟಿಗೆ ಬಡ್ದಿದ್ದಾರೆ ಅಂತೇಳಿ ಮಾಡಿದ್ದು.
ಈಗ 5 ಕೋಟಿಗೆ ಎತ್ತಿದೆ.
5 ಕೋಟಿಗೆ ಅಂತೇಳಿ. ಈಗ ಏನಾಗಿದೆ ನಿಮಗೆ ನಿರ್ಮಿತಿ ಕೇಂದ್ರ ವಾಪಸ್ ಚೇಂಜ್ ಮಾಡಿದ್ದಾರೆ, PWಗೆ ಹಾಕಿದ್ದಾರೆ ಅವರು, ಗೊತ್ತಾಯ್ತಲ್ಲ? PWಗೆ ಹಾಕಿದ್ದಾರೆ. ಅಂದ್ರೆ ಇವ್ರದ್ದೇ ಒಳಗಿನ ಇದು ನಮಗೆ ಗೊತ್ತಾಗಲ್ಲ. ಆಮೇಲೆ ಬಂದಂತ ಆಫೀಸರಿಗೂ ಕೂಡ ಅವರು ಏನಂದ್ರೆ ಆ ಒಂದು ಇದರಲ್ಲಿ ಕೆಲಸ ಮಾಡ್ತಾ ಇಲ್ಲ. ಅವರು ಆ ಇಲಾಖೆಯ ಏನು ಬದ್ಧತೆ ಇತ್ತು ಆ ಇಲಾಖೆಯಲ್ಲಿ ಕೆಲಸ ಮಾಡೋದಿಲ್ಲ. ಇಲ್ಲ ಅವರು ಇಲ್ಲದಿದ್ರೆ ಒಳ್ಳೆ ಆಫೀಸರ್ ಬಂದ್ರೆ ಉಂಟಲ್ಲ, ಆಫೀಸರಿಂದಲೇ ಅಂತದ್ದೆಲ್ಲ ಮಾಡ್ಲಿಕ್ಕೆ ಆಗ್ತದೆ, ಸಾಧ್ಯ ಉಂಟು ಅಂತ ಅವ್ರಿಗೆ. MLAಗಿಂತಲೂ ಅವರಿಗೆ ಜಾಸ್ತಿ ಸಾಧ್ಯತೆ ಉಂಟು. ಯಾಕಂದ್ರೆ ಬಂದ ಅನುದಾನ ಮಾರ್ಚ್ ಅಲ್ಲಿ ರಿಟರ್ನ್ ಮಾಡುದಿದ್ರೆ ಮತ್ತೆ ಆ ಇಲಾಖೆ ಇರುವುದು ಯಾಕೆ? ಆ ಇಲಾಖೆಯಲ್ಲಿ ಮಾರ್ಚ್ಗೆ ರಿಟರ್ನ್ ಹೋಗ್ತದೆ ಅಂತೆ. ನಿಮಗೆ ಆಂಜನೇಯ ಮಿನಿಸ್ಟ್ರಿ ಇರುವಾಗ ಡೈರೆಕ್ಟ್ ಹೇಳಿದ್ರು MLA ಅವರಿಗೆ, ನೋಡಿ ನೀವು ಕೊಡಿ, ನಾವು ಇವತ್ತೇ ಪಾಸ್ ಮಾಡ್ತೇವೆ ದುಡ್ಡು ಅಂತ. ಇವರು ಇಲ್ಲಿಂದ ನಿಮಗೆ ಕೊಡದಿದ್ರೆ ಏನ್ ಮಾಡ್ಲಿಕ್ಕೆ ಆಗುದಿಲ್ಲ ಅವರಿಗೆ ಕೂಡ.
ಅಲ್ಲ, ಮೊನ್ನೆ ನಮ್ಮ ಈಗಿನ MLA ಅವರು ಮೊನ್ನೆ ಒಂದು ಸಭೆಯಲ್ಲಿ ಅದನ್ನು ಅವರಾಗಿ ಎತ್ತಿದ್ರು. ನಾವು ಇದು ರಿಸರ್ವ್ ಕಾನ್ಸ್ಟಿಟ್ಯೂನ್ಸಿ ಆಗಿ ನಾವು MLA ಇದ್ದುಕೊಂಡು ಇಡೀ ಜಿಲ್ಲೆಯಲ್ಲಿ ಒಂದೇ ಒಂದು ರಿಸರ್ವ್ ಕಾನ್ಸ್ಟಿಟ್ಯೂನ್ಸಿ ಇದ್ದು ಇಲ್ಲಿ ಅಂಬೇಡ್ಕರ್ ಭವನ ಸುಸಜ್ಜಿತವಾಗಿ ಆಗಲಿಲ್ಲ ಅಂತಿದ್ರೆ ಮತ್ತೆ ಎಲ್ಲಿ ಆಗುದು? ಇಷ್ಟು ವರ್ಷದಿಂದ ಆಗದಿರುವಂತ ನಮಗೊಂದು ಕಪ್ಪು ಚುಕ್ಕಿ, ಅದರಿಂದ ಕೂಡಲೇ ಮಾಡಬೇಕು ಅಂತ ಹೇಳಿ ಇಲ್ಲಿ ಹೇಳಿದರು. ಆದ್ರೆ ಅದು ಆ ಪ್ರಮಾಣದಲ್ಲಿ ಜಾರಿಯಾಗುವಂತ ರೀತಿಯಲ್ಲಿ ಮಾಡಬೇಕಾದ್ದು ಯಾರು ಅಂತ.
ನನಗೇನಂದ್ರೆ 3 ಕೋಟಿ ಏನಿರ್ಲಿ, ನನಗೆ ಫಸ್ಟ್ ಫ್ಲೋರ್ ಆದ್ರೂ ಸಾಕಾಗ್ತದೆ ನನಗೆ. ಮತ್ತೆ ಸೆಕೆಂಡ್ ಮತ್ತೆ ಫಸ್ಟ್ ಫ್ಲೋರ್ ಆದ್ರೂ ಆಗ್ಬೇಕು ಅಂತ ನನ್ನ ಉದ್ದೇಶ ಅಷ್ಟೇ. ನಾವು ಅಲ್ಲಿ ದಾರಿಗೆ ಅಡ್ಡ ಬಂತು, ಸ್ಟೇ ತಂದ್ರು, ಎಲ್ಲ ತಂದ್ರು. ಆವಾಗ ನಾವೇ ಎದುರು ನಿಂತು ಅದನ್ನ ಇದು ಫೌಂಡೇಶನ್ ಹಾಕ್ಲಿಕ್ಕೆ ವ್ಯವಸ್ಥೆ ಮಾಡಿದೆ ಎಲ್ಲ. ಅಲ್ಲಿ ಇಲ್ಲದಿದ್ರೆ ಆ ಕುಂದ ಹಾಕ್ಲಿಕ್ಕೆ ಬಿಡ್ತಿರ್ಲಿಲ್ಲ ಅವ್ರು ದಾರಿಯಲ್ಲಿ. ಅದನ್ನು ಕೂಡ ಮಾಡಿದ್ದೇವೆ, ಎಲ್ಲ ಸರಿಯಾಗಿದೆ. ಆದ್ರೆ ಇವರಿಗೆ ಯಾಕೆ ಅದನ್ನು ಇದು ಮಾಡ್ಲಿಕ್ಕೆ ಆಗುದಿಲ್ಲ? ನಿರ್ಮಿಕೆ ಅಂತಿದ್ದವರು ಫಸ್ಟ್ ಫ್ಲೋರ್ ಆದ್ರೂ ಮಾಡ್ಬೋದಿತ್ತಲ್ಲ, ಅದು ಮಾಡ್ಲಿಲ್ಲ.
ಈಗ ಫಸ್ಟ್ ಫ್ಲೋರ್ ಮಾಡಿ ಫಿನಿಶ್ ಮಾಡ್ಬೋದು ಇವರಿಗೆ. ಈಗ ದುಡ್ಡು ಬಂದದ್ರಲ್ಲಿ ಕೂಡ ಅಷ್ಟೇ, ಇವರಿಗೆ MLA ಅವರು ಒಂದು ದಿವಸ ನಿಂತು ಕರೆಕ್ಟ್ ಇದರ ಬಗ್ಗೆ ಮಾತಾಡಿದ್ರೆ ಇದಾಗ್ತದೆ. ಆದ್ರೆ ಇವರು ಯಾರು ಮಾತಾಡುವರು ಆದರೂ ಮಾತಾಡ್ತಿಲ್ಲ, ನಾವು ಮಾತಾಡ್ತಾ ಇದ್ದೇವೆ ಅಷ್ಟೇ. ಗೊತ್ತಾಯ್ತಾ?
ಅಲ್ಲ, ನನಗೆ ಒಂದು ಕಾಣೋದು ನಂದರಾಜರೇ, ನೀವು ಕೂಡ ಮಾತಾಡ್ತೀರಿ, ಎಲ್ಲಿ ಅಂದರೆ ಕುಂದುಕೊರತೆ ಸಭೆಯಲ್ಲಿ ಮಾತ್ರ ಮಾತಾಡ್ತೀರಿ.
ನಾವು ಸ್ವರ ಎತ್ತಲಿಕ್ಕೆ. ಹಾ ಹಾ
ಆ ಸಭೆ ಮುಗಿಸಿ ಮತ್ತೆ ಒಂದು ತಿಂಗಳು ಆ ವಿಚಾರದಲ್ಲಿ ಇಲ್ಲ.
ಹಾ ಅಲ್ಲ ಸರ್, ಅಲ್ಲ ಇಲ್ಲ, ನಮ್ಮದೆಲ್ಲ ಕುಂದುಕೊರತೆ ಆಯ್ತು, ಮೊನ್ನೆ ಇದಾಯ್ತು. ಈಗ ನಾಡ್ದು 4ನೇ ತಾರೀಕಿಗೆ ನಾವು ಇವರು ಯಾರು ನಮ್ಮ ಮಹಾದೇವಪ್ಪರಲ್ಲಿಗೆ ಮೀಟ್ ಆಗ್ತೇವೆ ಈಗ ಈ ಸಲ.
ಯಾರನ್ನು?
ಮಹಾದೇವಪ್ಪ ಮಿನಿಸ್ಟರ್ ಇದ್ದಾರಲ್ಲ ಸೋಷಿಯಲ್ ವೆಲ್ಫೇರ್, ಅವರಲ್ಲಿ ಮಾತಾಡ್ಲಿಕ್ಕೆ ಇದು ಮಾಡ್ತಾ ಇದ್ದೇವೆ ಈಗ.
ಹಾಂ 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 ಹ್ಞೂ ಅವರು
ಗೊತ್ತಾಯ್ತಲ್ಲ? ಅವರು ಮಾತಾಡಿದ್ರು, ಅವರು ವಾಪಸ್ ಮಾಡೋದು ನಿಮ್ಮ MLA ಅವರು ಲೆಟರ್ ಬೇಕು ಅಂತಲೇ ಮಾತಾಡೋದು ಎಲ್ಲರೂ ಕೂಡ. MLA ಅವರು ಬರಬೇಕು.
MLA letter ಇದೆಯಲ್ಲ, MLA ಅವರ ಲೆಟರ್ ಇದೆಯಲ್ಲ ಈಗಾಗಲೇ.
ಹಾ, ಈಗ MLA letter ಉಂಟು ನಮಗೆ. DC officer ಇಲ್ಲಿ ಸೋಷಿಯಲ್ ಆಫೀಸರ್ ಡಿಸ್ಟ್ರಿಕ್ಟ್ ಆಫೀಸರ್ ಇಂದ ಲೆಟರ್ ಆಗ್ಬೇಕು.
ಹ್ಞೂ
ಲೆಟರ್ ತಗೊಂಡು ನಾಡ್ದು ಆನಂದರು ಎಲ್ಲರೂ ಬ್ಯಾಂಗ್ಳೂರ್ಗೆ ಹೋಗ್ತಾ ಇದ್ದಾರೆ ಈಗ 4ನೇ ತಾರೀಕಿಗೆ ಅದರ ಬಗ್ಗೆ.
ಹ್ಞೂ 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 ಹ್ಞೂ
ಗೊತ್ತಾಯ್ತಲ್ಲ? ಹೇಗೆ ನಮ್ಮ ಪ್ರಯತ್ನ ಉಂಟು. ಆದ್ರೆ MLA ನಾವು ಮಾಡ್ತೇವೆ, ನಮ್ಮ ಅಧಿಕಾರ ಅವಧಿಯಲ್ಲಿ ನಾವೇ ಮಾಡ್ತೇವೆ ಅಂತ ಮೊನ್ನೆ ಸ್ಟೇಟ್ಮೆಂಟ್ ಕೊಟ್ಟರು. ಡಿಸೆಂಬರ್ ಒಳಗೆ ನಾನು ಮಾಡಿಸ್ತೇನೆ ಅಂತೇಳಿ ಇದೇ ಭಾಗೀರಥಿ ಅವರು ಕೊಟ್ಟರು.
ಹ್ಞೂ
ಒಂದು ವರ್ಷದಲ್ಲಿ 2 ವರ್ಷದಲ್ಲಿ ನಾವೇ ಅಲ್ಲಿ ಇನಾಗ್ರೇಷನ್ ಮಾಡ್ತೇವೆ ಅಂತ ಅಂಗಾರರು ಕೊಟ್ಟರು.
ಹ್ಞೂ ಹ್ಞೂ
ಬರೀ ಕೊಡೋದು ಮಾತ್ರ ಇವರು ಅಷ್ಟೇ, ಇಂಪ್ಲಿಮೆಂಟ್ ಆಗ್ಲಿಲ್ಲ ಅಂತ ಅಷ್ಟೇ ನಿಮಗೆ ಗೊತ್ತಾಯ್ತಲ್ಲ?
ಹ್ಞೂ ಹ್ಞೂ ಈಗ ಅದು ಏನು ನೀವೇನು ಹೇಳುದು, ಈಗ ಈ ಗ್ರೌಂಡ್ ಫ್ಲೋರನ್ನು ಮಾಡಿ ಮತ್ತೆ ಮೇಲ್ಗಡೆದು ಮತ್ತೆ ಮಾಡಿ ಅಂತ.
ಹಾಗೆ ಮತ್ತೆ ಮಾಡ್ಲಿ, ಮತ್ತೇನ್ ಮಾಡ್ಲಿ, ಗೊತ್ತಾಯ್ತಲ್ಲ?
ಹ್ಞೂ
ಅಷ್ಟಾದ್ರೂ ಆಗ್ಲಿ.
ಅದಕ್ಕೆ ಈಗ ಇಲಾಖೆಯವರು ಒಪ್ಪಿದಾರಾ?
ಇಲ್ಲ PWಗೆ ಈಗ ಇದು ಕೊಟ್ಟಿದ್ದಾರೆ ಅಂತ ಇವರು, ಇಲ್ಲ PWಗೆ ಎಲ್ಲ ಫಾರ್ಮ್ ಇದು ಡಾಕ್ಯುಮೆಂಟ್ ಎಲ್ಲ ಕೊಟ್ಟಿದ್ದಾರೆ, ಅದು ಎಲ್ಲ ಫಿನಿಶ್ ಆಗ್ಲಿಲ್ಲ ಕಾಣ್ತದೆ.
ಹ್ಞೂ ಹ್ಞೂ ಈಗ MLA ಅವರು ಏನು ಹೇಳಿದರು?
PW MLA ಅವರೇ PWಗೆ ಮಾಡಿಸಿದ್ದು ಈಗ ಅದನ್ನು, ಯಾಕಂದ್ರೆ ಅವರಿಗೆ ಎಷ್ಟು.
ಅದು ಸರಿ, ಕರೆಕ್ಟ್. ಅಲ್ಲಲ್ಲ, ಈಗ ಫಸ್ಟ್ ಫ್ಲೋರನ್ನು ಕಂಪ್ಲೀಟ್ ಮಾಡಿ ಅಂತ ನಿಮ್ಮ ಆಗ್ರಹ ಇದೆಯಲ್ಲ, ಅದಕ್ಕೆ MLA ಅವರು ಏನು ಹೇಳಿದರು?
ಹೌದು, ಅಲ್ಲ ನಾವು MLA ಹತ್ರ ಮಾತಾಡ್ಲಿಲ್ಲ, ಈಗ ಮಾತಾಡ್ಲಿಲ್ಲ. ನಾವು ಮೊನ್ನೆ ಬರೇ ಪ್ರಪೋಸಲ್ ಮಾಡಿದ್ದು ಮಾತ್ರ, ಫಸ್ಟ್ ಫ್ಲೋರ್ ಆದ್ರೂ ಮಾಡಿಸಿ ಅಂತ.
ಹಾಂ ಹಾಂ
ಅದಕ್ಕೆ ಅವರು, ಯಾಕಂದ್ರೆ ಅವರು ಮತ್ತೆ ಇವರು ನಮ್ಮ KDP meeting ಇಲ್ಲಿ ಸೋಷಿಯಲ್ ವೆಲ್ಫೇರ್ ಆಫೀಸರ್ ಇದ್ದಾರೆ.
ಹ್ಞೂ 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 ಹಾಂ, ಬೇರೆ ಏನಾದರೂ ವಿಚಾರ ಮೊನ್ನೆ ದಲಿತ ಸಂಘ ನಮ್ಮ ಕುಂದುಕೊರತೆ ಸಭೆಯಲ್ಲಿ ಬಂದದ್ದು ಇದೆಯಾ?
ಅದಕ್ಕೆ ಹಾಗೆ.
ಈಗ ಅಂಬೇಡ್ಕರ್ ಪ್ರತಿಮೆ ಸ್ಥಾಪನೆ ಮಾಡುವ ವಿಚಾರ, ವೃತ್ತಕ್ಕೆ ಹೆಸರಿಡುವ ವಿಚಾರ ಎಲ್ಲ ಇದೆಯಲ್ಲ?
ಅಲ್ಲ, ಅಂಬೇಡ್ಕರ್ ಪ್ರತಿಮೆದು ಅಲ್ಲಿ ಇದು ಬಂತು, ಎಲ್ಲಿ ಪೈಚರಲ್ಲಿ ಬಂತು, ಆಮೇಲೆ ಜಾಸೂರಲ್ಲಿ ಬಂತು, ಗೊತ್ತಾಯ್ತಲ್ಲ?
ಹ್ಞೂ
ಆಮೇಲೆ ವಿಧಾನಸೌಧದ ಎದುರು ಮಾಡ್ಬೇಕು ಅಂತ ಬಂತು. ಈಗ ಮೊನ್ನೆ ತಾಲೂಕು ಅದೇ ಮಿನಿ ವಿಧಾನಸೌಧ ಅಂದ್ರೆ ಅದೇ, ಗೊತ್ತಾಯ್ತಲ್ಲ?
ತಾಲೂಕು ಕಚೇರಿ ಎದುರುಗಡೆ. ಹಾಂ ಸರಿ, ಮಿನಿ ವಿಧಾನಸೌಧ ಎದುರುಗಡೆ. ಹಾಂ ಸರಿ.
ಮಿನಿ ವಿಧಾನಸೌಧ ತಾಲೂಕು ಕಚೇರಿ ಈಗ ಅಲ್ಲಿ ಮಾಡ್ಬೇಕು ಅಂತ ಪ್ರಪೋಸ್ ಮಾಡಿದ್ದಾರೆ ಈಗ.
ಹ್ಞೂ ಹ್ಞೂ ಹ್ಞೂ
ಅದು ಎಲ್ಲಿವರೆಗೆ ತಲುಪುತ್ತದೆ ಅಂತ ಗೊತ್ತಿಲ್ಲ ನಮಗೆ, ಆಗ್ತದ ಇಲ್ವೋ ಅಂತ.
ಅದು ಬೇಗ ಆಗ್ತದಾ?
ಅಲ್ಲ, ಚಾನ್ಸ್ ಉಂಟು ಅದು ಮಾಡ್ಬೋದು ಅಂತ. ಆದ್ರೆ ಈಗ ಅಲ್ಲಿ ವಾಪಸ್ SM Krishnan ಮಾಡ್ಬೇಕು ಅಂತ ಮತ್ತೊಂದು ಕಡೆಯಿಂದ ಬಂದಿಯಲ್ಲ, ಮತ್ತೊಂದು ಸಂಘದವರು.
ನಾಡ್ದು ಅಲ್ಲ, ನಾಡ್ದು ಇದರಲ್ಲಿ ಸಂಕ್ರಮಣಕ್ಕೆ ಆಗ್ಲಿಕ್ಕಿಲ್ಲಲ್ಲ. ನಾಡ್ದು ಅಂಬೇಡ್ಕರ್ರ ಜನ್ಮದಿನ ಯಾಕೆ ನಾಡ್ದು ಬರ್ತದಲ್ಲ.
ಹಾ,
ಏಪ್ರಿಲಲ್ಲಿ ಹಾಗಾಗ್ಲಿಕ್ಕಿಲ್ಲಲ್ಲ, ಬಿಸಿಲು ದಿವಸ ಮತ್ತೆ ಎಷ್ಟು ಸಮಯ ಹೋಗ್ತೀರಿ?
ಇಲ್ಲ, ಮಾಡ್ಲಿಕ್ಕಿಲ್ಲ, ಮಾಡ್ಲಿಕ್ಕೆ ಚಾನ್ಸ್ ಇಲ್ಲ. ಇಲ್ಲ ಇಲ್ಲ, ಮಾಡ್ಲಿಕ್ಕಿಲ್ಲ, ಮಾಡ್ಲಿಕ್ಕಿಲ್ಲ.
ಒಂದು ಪ್ರತಿಮೆ ಸ್ಥಾಪನೆ ಮಾಡೋದು ವಿಚಾರಕ್ಕೂ ಕೂಡ ಭಾರಿ ಕಷ್ಟ ಇದೆ.
ಹೌದು,
ಯಾವುದು ಕೆಲಸ ಕೂಡ ಆಗ್ತಾ ಇಲ್ಲ, ಖಾಲಿ ಇದೆ ಚರ್ಚೆ ಮಾತ್ರ ಇದೆ, ಆಗ್ತದೆ ಇಲ್ಲ ಅಂದರೆ ಒಂದು ಕೆಲಸಗಳಾಗೋದು ಕಾಣ್ತಾ ಇಲ್ಲ. ಯಾಕೆ ಹೀಗೆ ಆಗ್ತಾ ಉಂಟು ಅಂತ ಒಂದು ಪ್ರಶ್ನೆ.
ಹೌದು, ಅದು ಅದಕ್ಕೆ ನೋಡಿ, ಅದಕ್ಕೆ ಏನಾಗಿದೆ, ಒಂದು ನಮಗೆ ಜಿಲ್ಲಾ ಪಂಚಾಯತ್, ತಾಲೂಕು ಪಂಚಾಯತ್ ಅದು ಕೂಡ ಅವರು ಕೂಡ ಇರ್ತಿದ್ರೆ KDP ಅಲ್ಲಿ ಇದು ಇದರ ಬಗ್ಗೆ ರೈಸ್ ಮಾಡಿದ್ರೆ ಆಗ್ತಿತ್ತು ನಮಗೆ ಯಾವಾಗ್ಲೂ. ಬರೀ ನಾವು ಇಲ್ಲ.
ಈಗ ತಾಲೂಕು ಪಂಚಾಯತ್ ಜಿಲ್ಲಾ ಪಂಚಾಯತ್ ಆಗಿಲ್ಲ, ಇನ್ನು ಚುನಾವಣೆ ನಡೆದಿಲ್ಲ.
ಆಮೇಲೆ KDP ಇಲ್ಲ, ಜಿಲ್ಲಾ KDP ಅಲ್ಲಿ ಇದರ ಬಗ್ಗೆ ವಾಯ್ಸ್ ತೆಗೆಯುವವರು ಯಾರಿಲ್ಲ.
KDP ಇದೆ,
KDP ಇದೆ, ಅದರ ಬಗ್ಗೆ ಅಲ್ಲಿ ಸ್ವರ ತೆಗಿಬೇಕು ನಮಗೆ.
ಸದಸ್ಯರ ನೇಮಕಾತಿ ತಾಲೂಕು ಮಟ್ಟದಕ್ಕೆ ಆಗಲಿಲ್ಲ.
ಹೌದು, ತಾಲೂಕು ಮಟ್ಟದಲ್ಲಿ ಆಗ್ಲಿಲ್ಲ, ಈಗ ಆಯ್ತು.
ಆದರೆ ಜಿಲ್ಲಾ ಮಟ್ಟದಲ್ಲಿ ಆಗಿದೆ, ಸದಸ್ಯರಿದ್ದಾರೆ.
ಜಿಲ್ಲಾ ಮಟ್ಟದಲ್ಲಿ ಆಗಿದೆ, ಈಗ ತಾಲೂಕು ಮಟ್ಟದ ಮೊನ್ನೆ ಆದಷ್ಟೇ.
ಹಾಂ,
ಹಾಗೆ
ಎಸ್, ನೀವು ಏನು ಮಾಡಬೇಕು ಅಂತ ನಿಮ್ಮ ಯೋಚನೆ ಇದೆ?
ಯಾವುದು
ಈ ವಿಚಾರಗಳೆಲ್ಲ ಜಾರಿ ಮಾಡುವುದಕ್ಕೆ ನಿಮ್ಮ ಸೈಡಿಂದ ಏನು ಪ್ರಯತ್ನ ಮಾಡ್ತೀರಿ?
ನೋಡಿ, ನಾವು ಒಂದು ಸರ್ಕಾರ ಅಥವಾ MLA ಇರ್ತಾರೆ, ಅವರೊಟ್ಟಿಗೆ ಒಟ್ಟಿಗೆ ಕೈ ಜೋಡಿಸಿ ನಾವು ಒಟ್ಟಿಗೆ ಕೆಲಸ ಮಾಡುವ. ಅದನ್ನು ಏನ್ ಮಾಡ್ಬೇಕು ಅದು ಮಾಡಿ.
ಎಸ್, ಅದು ಒಟ್ಟಿಗೆ ಏನು ಮಾಡ್ತೀರಿ ಅಂತ MLA ಅವರನ್ನು ಹಿಡ್ಕೊಂಡೇ ನಿಮ್ಮ ಕೆಲಸ ಮಾಡಬೇಕಾಗ್ತದೆ.
ಹಾ, ಹೌದು, ಕೆಲಸ ಮಾಡಿಸ್ಬೇಕು, ಗೊತ್ತಾಯ್ತಲ್ಲ. ಅವರನ್ನು ಬಿಟ್ಟು ನಾವು ಏನ್ ಮಾಡ್ಲಿಕ್ಕೆ ಆಗುದಿಲ್ಲ ಅಲ್ಲ.
ಆಗುದಿಲ್ಲ.
ಹಾ, ನಾವು ಸ್ವರ ಎತ್ತಬೋದಷ್ಟೇ.
ಹಾಂ,
ಆದ್ರೆ ಅವರ ಸಜೆಷನ್, ಅವರ ಲೆಟ್ರು ಏನ್ ಬೇಕು ಅದನ್ನೆಲ್ಲ ನಾವು ಇದು ಮಾಡಿಕೊಂಡೆ ಅದನ್ನು ಮುಂದುವರಿಸುವಂತ ಪ್ಲಾನ್ ನಮ್ದು.
ಎಸ್, ಆಯಿತು, ಶುಭವಾಗಲಿ.
ಆಯ್ತು, ಸಾಕು ಸಾಕು.
ಆದಷ್ಟು ಬೇಗ ಅಂಬೇಡ್ಕರ್ ಭವನದ ಕೆಲಸ ಕಂಪ್ಲೀಟ್ ಆಗುವಾಗೆ ಆಗಲಿ, ಅಂಬೇಡ್ಕರ್ ಪ್ರತಿಮೆ ಕೂಡ ಬೇಗ ಸ್ಥಾಪನೆ ಆಗಲಿ ಅಂತೇಳಿ ನಾವು ಕೂಡ ಆಶಿಸ್ತೇವೆ. ನಂದರಾಜ್, ಇದು ಅದು ನಾನು ಅದೇ ಹೇಳಿದೆ, ಪ್ರತಿ ಬಾರಿ ಕೂಡ ಇದೇ ವಿಚಾರ ಬರುವಂಥದ್ದು. ಈ ಸರ್ತಿ ಬರುವಾಗ ಒಂದು ವಿಚಾರ ನೀವು ಆಗಲೇ ಹೇಳಿದ್ರಿ, ಒಂದು ವಿಚಾರ ಪ್ರಸ್ತಾಪ ಆಯಿತು.
ಓಕೆ ಓಕೆ
ಈ ಬೇಕಾದ್ರೆ ನೀವು ಸುಳ್ಯದಕ್ಕೆ ಮೀಸಲಾತಿ ಬೇಡ, ಅದನ್ನು ತೆಗಿಲಿಕ್ಕೆ ಸರ್ಕಾರ ಗಮನ ಮಾಡಿ ಅಂತ ಆನಂದ ಬೆಳ್ಳ ಅವರು ಹೇಳಿದರು.
ಓಕೆ, ಹೌದು.
ಯಾಕೆ ಹೇಳಿದ್ರು ಅಂದರೆ, ಇದೇ ರೀತಿ ಯಾವುದು ಕೆಲಸ ಆಗೋದಿಲ್ಲ ಇದ್ದರೆ, ಯಾವುದಕ್ಕೆ ಅಭಿವೃದ್ಧಿ ಆಗುತ್ತೆ, ದಲಿತರ ಮಾತಿಗೆ ಬೆಲೆ ಸಿಗುತ್ತಿಲ್ಲ ಅಂತಾದರೆ ಇಲ್ಲಿ ಯಾಕೆ ಮೀಸಲಾತಿ ಕ್ಷೇತ್ರ ಬೇಕು, ಇದನ್ನು ಅದು ಸರ್ಕಾರಕ್ಕೆ ಅಧಿಕಾರಿಗಳಿಗೆ ಇದನ್ನು ಬರೆಯುವಂಥ ಕೆಲಸ ಮಾಡ್ಬೋದಲ್ಲ ಅಂತ ಯಾರು ಆನಂದ ಬಳ್ಳಾರಿಯವರು, ಬಳ್ಳಾರಿಯ ದಲಿತ ಮುಖಂಡರು ಅವರು ಮಾಡಿರುವಂಥದ್ದು ವಿಚಾರ.
ಹ್ಞೂ, ಹೌದು. ಹ್ಞೂ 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 ಹ್ಞೂ.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು. ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬಾ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you. ಅಮ್ಮ,
ಹಾಂ.
mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ GL Acharya jewellers.
ನಾವು ಮನುಷ್ಯರಾಗಿ ಹುಟ್ಟಿದ್ದೆ ಕರ್ಮ ಕಳೀಲಿಕ್ಕೆ ಅಂತ ನಾನು ಪ್ರಾರಂಭದಲ್ಲಿ ಹೇಳಿದೆ. ಈ ಕರ್ಮದಲ್ಲಿ ಮೂರು ರೀತಿ ಇದೆ: ಸಂಚಿತ, ಪ್ರಾರಬ್ಧ, ಆಗಮ ಅಂತ. ಸಂಚಿತ ಅಂದ್ರೆ ನಾವು ಜನ್ಮ ಜನ್ಮವನ್ನ ನಂಬುತ್ತೀವಿ ಭಾರತದವರು. ಇದನ್ನ ಕರ್ಮಭೂಮಿ ಅಂತ ಕರಿತೀವಿ, ಕರ್ಮ ಪ್ರಧಾನ ಭೂಮಿ. ಇನ್ನು ಪಾಶ್ಚಿಮಾತ್ಯ ದೇಶವನ್ನೆಲ್ಲ ಭೋಗ ಪ್ರಧಾನ ಭೂಮಿ ಅಂತ ಕರೆಯುವಂಥದ್ದು. ಭಾರತವನ್ನ ಮಾತ್ರ ಕರ್ಮ ಪ್ರಧಾನ ಭೂಮಿ ಅಂತ ಮೊದಲಿಂದನೂ ಈ ಪೂರ್ವ ದೇಶವನ್ನ ಕರ್ಮ ಪ್ರಧಾನ ಭೂಮಿ ಅಂದ್ರೆ ನೀವೇನ್ ಮಾಡ್ತೀರ ಅದು ಅನುಭವಿಸ್ತೀಯ ನೀನು ಅಂತ.
ಅವರೆಲ್ಲ ಸೆಮೆಟಿಕ್ ಮತಗಳಾದ್ರಿಂದ ಅದ್ರ ಬಗ್ಗೆ ಹೆಚ್ಚಿರ್ಲಿಲ್ಲ. ಆದ್ರೆ ವಿಶೇಷ ಏನು ಅಂದ್ರೆ, ನಾವು ಇತ್ತೀಚೆಗೆ ಒಂದು 20 ವರ್ಷದಿಂದ ಈಚೆಗೆ ನೋಡಿದ್ರೆ ಪ್ರತಿ ದೇಶದಲ್ಲಿ ಇಂಗ್ಲಿಷ್ ನಲ್ಲಿ ಕರ್ಮ ಅನ್ನೋ ಶಬ್ದ ಸೇರಿಸ್ಬಿಟ್ಟಿದ್ದಾರೆ. ಈಗ ಪ್ರತಿಯೊಬ್ಬರು ಮೈ ಕರ್ಮಾಸ್ ಅಂತ ಹೇಳ್ತಾರೆ, ವಿದೇಶದವರು ಹೇಳಕ್ ಶುರು ಮಾಡಿದ್ದಾರೆ. ಅಂದ್ರೆ ಕರ್ಮವನ್ನ ಇವತ್ತು ಎಲ್ಲರೂ ನಂಬುವಂತ ಸ್ಥಿತಿ ಬಂದಿದೆ.